ಏಳುಮಲೆ ಅಂತ ನೋಡಿಬಿಟ್ಟು ತುಂಬ ಖುಷಿ ಆಗ್ತಿದೆ ಅದಕ್ಕೆ ಕಾರಣ ನೀವೇ ನಮ್ಮ ಪ್ರೇಕ್ಷಕರು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ನಿಜವಾಗ್ಲೂ ಥ್ಯಾಂಕ್ ಯು ಎವ್ರಿ ಹಂತಕ್ಕೂ ನಮಗೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿದ್ದೀರಾ ಸೊ ನೆಕ್ಸ್ಟ್ ನಮ್ಮ ಏಳುಮಲೆ ಟೀಮ್ ಅದು ನಮ್ಮ ಅದ್ವೈತ್ ಸರ್ ತುಂಬ ಚೆನ್ನಾಗಿ ಕವರ್ ಮಾಡಿದ್ರು ಅದೇ ಹೇಳ್ತಿದ್ದೆ ಇವಾಗ ವಾಪಸ್ ನಾನು ಪೂರ್ತಿ ಎಲ್ಲ ಹೇಳೋದ್ಕಿಂತ ಅದ್ವೈತ್ ಸರ್ ಹೇಳಿರೋ ಲಿಸ್ಟ್ಗೆ ಪ್ಲೀಸ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇವಾಗ ನನ್ನ ಸುಮ್ಮನೆ ಒಂದು ಆಗಿ ಹೇಳಬೇಕಂದ್ರೆ ನಾನು ಇದು ತುಂಬ ಸಲ ಹೇಳ್ಕೊಂಡಿದ್ದೀನಿ ಏಕಲವ್ಯ ನನ್ನ ಮೊದಲನೇ ಸಿನಿಮಾ ಅದಾಗಿದ್ಮೇಲೆ ನಾನು ಎರಡು ವರ್ಷ ಕತೆಗಳು ಮಾಡ್ತಾ ಇದ್ದೆ ಆಲ್ಮೋಸ್ಟ್ ಎರಡೂವರೆ ವರ್ಷ ಗ್ಯಾಪಲ್ಲಿ ನಮ್ಮದು ಏಳು ಮಲೆ ಆಗಿದ್ದು ನನಗೆ ತುಂಬ ಪ್ರೆಷರ್ ಇತ್ತು ರಿಸ್ಕ್ ಇತ್ತು ಪ್ರೆಷರ್ ಅಂದರೆ ಎಲ್ಲರೂ ಹೇಳೋರು ನಮ್ಮ ಮಾರ್ಕೆಟ್ ಟರ್ಮ್ಸಲ್ಲಿ ನಮ್ಮ ಇಂಡಸ್ಟ್ರಿ ಟರ್ಮ್ಸಲ್ಲಿ ಮಾರ್ಕೆಟಲ್ಲಿ ಕಾಣಿಸ್ಕೊಳ್ಬೇಕಪ್ಪ ನೀನು ಏನಿದು ಹಿಂಗೆ ಹಂಗೆ ಅಂತ ನಾನು ಸುಮ್ಮನೆ ಕಾಣಿಸ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಕಾಣಿಸ್ಕೊಬೇಕಂತ ನನ್ನ ಉದ್ದೇಶ ಆಯಿತು ಸೊ ಅದಕ್ಕೆ ಟೈಮ್ ತೊಗೊಂಡೆ ಬಟ್ ಅದು ಒಂದು ಎಲ್ಲ ದೊಡ್ಡೋರು ಹೇಳೋದು ಅದೊಂದು ಪ್ರೆಷರ್ ಇದ್ದೇ ಇರುತ್ತೆ ಆ್ಯಂಡ್ ಒಂದು ರಿಸ್ಕ್ ಅಂತಲೂ ಅನಿಸುತ್ತೆ ಮಾಡ್ತಿರೋದು ಸರಿನಾ ಅಂತೆಲ್ಲ ಡೌಟ್ ಅನಿಸುತ್ತೆ ನನಗೆ ಬರ್ತಾ ಇರುತ್ತೆ ಡೌಟು ಏಳು ಮೂಲೆ ಕತೆ ಬಂದಿದ್ದು ನಮ್ಮ ಪುನೀತ್ ಸರ್ ಕಡೆಯಿಂದ ತರುಣ್ ಸರ್ ಕಡೆಯಿಂದ ಆ್ಯಂಡ್ ಅಫ್ಕೋರ್ಸ್ ಇದು ನನಗೆ ಆ ಟೈಮಲ್ಲಿ ಪರ್ಫೆಕ್ಟ್ ಅನಿಸ್ತು ಇವತ್ತು ನಮ್ಮ ಜನ ಎಲ್ಲರೂ ಕೈ ಹಿಡಿದಿದ್ದಾರೆ ನಮ್ಮದು ಆ್ಯಂಡ್ ಈ ಸಿನಿಮಾನ ಗೆಲ್ಸಿದ್ದಾರೆ ಅದೇ ರೀತಿ ಸೊ ಎಲ್ಲ ಒಂದು ಕಡೆ ಮನಸ್ಸಿಗೆ ನೆಮ್ಮದಿ ಓಕೆ ಡನ್ ತಗೊಂಡಿದ್ದ ಡಿಸಿಷನ್ ಎಲ್ಲೋ ಕರೆಕ್ಟಾಗಿತ್ತು ಅಂತ ಸೊ ರಿಯಲಿ ಗ್ರೇಟ್ಫುಲ್ ಸೊ ಏನು ಹೇಳೋದು ನೀವು ನಂಬಲ್ಲ ನಾನು ಇವಾಗ ತುಂಬ ಥಿಯೇಟ್ರ್ ವಿಸಿಟ್ಗಳು ಮಾಡ್ತಾ ಇದ್ದೀನಿ ನಮ್ಮ ಟೀಮೇ ಇದೆ ಅಲ್ಲಿ ನನಗೆ ಡೈರೆಕ್ಟಾಗಿ ಬಂದು ಹೇಳ್ತಾರೆ ಜನ ರಾಣ ನೀವು ಎರಡು ವರ್ಷ ತಗೊಂಡಿರಾ ಮಾಡಿದಿರಾ ಚೆನ್ನಾಗಿ ಮಾಡಿದಿರಾ ನೀವು ಬೇಕಾದ್ರೆ ಇನ್ನೂ ಮೂರು ವರ್ಷ ತಗೊಳ್ಳಿ ಇದೇ ರೀತಿ ಒಳ್ಳೆ ಸಿನಿಮಾಗಳು ಮಾಡಿ ಅಂತಾರೆ ಸೊ ಹಂಗೆ ಹೇಳಿದ್ವಾಗ ತುಂಬ ಖುಷಿ ಆಗುತ್ತೆ ಬಟ್ ಮನ್ಸಲ್ಲಿ ಅನಿಸ್ತಾ ಇರುತ್ತೆ ಅಪ್ಪ ತಗೊಳಲ್ಲಪ್ಪ ನನಗೆ ಇಷ್ಟೊತ್ತು ಬೇಗ ಬೇಗ ಮಾಡಬೇಕು ಅಂತ ಅನಿಸುತ್ತೆ ಬಟ್ ಏನಂದರೆ ಅದೊಂದು ಖುಷಿ ಇದೆ ಈ ಥರ ನಮಗೆ ಒಂದು ರೆಸ್ಪಾನ್ಸ್ ಬಂದಿರೋದ್ರಿಂದ ಸೊ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಡೈರೆಕ್ಟಾಗೆ ಇಲ್ಲಿ ಒಂದು ಎರಡು ಮೂರು ಹೆಸರು ಥ್ಯಾಂಕ್ ಯು ಹೇಳಲೇಬೇಕು ಅದು ಫಸ್ಟ್ಲಿ ಇಮಾನ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಆಲ್ ದ ವೇ ಫಾರ್ ಅಸ್ ಆ್ಯಂಡ್ ತರುಣ್ ಸರ್ ಪುನೀತ್ ಸರ್ ಥ್ಯಾಂಕ್ ಯು ಇವತ್ತು ಇದೆಲ್ಲ ಆಗ್ತಿರೋದು ನಿಮ್ಮಿಂದಾನೇ ಮೇನ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಜಗದೀಶ್ ಸರ್ ಥ್ಯಾಂಕ್ ಯು ಇವತ್ತು ನಮ್ಮ ಸಿನಿಮಾ ಈ ರೀತಿ ರೀಚ್ ಆಗ್ತಿರೋದು ಎಲ್ಲ ನೀವೇ ಕಾರಣ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ